ನಮಸ್ತೆ ಆತ್ಮೀಯರೇ, ವೆಜ್ ಊಟ ತಿಂಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ರುತಿ. ಇವತ್ತಿನ ವಿಡಿಯೋನಲ್ಲಿ ನನ್ನ ಬದಲು ನಮ್ಮ ತಾಯಿ ರಾಜೇಶ್ವರಿ ಶ್ಯಾಮ್ ಸುಂದರ್ ಅವರು ಸಾಂಪ್ರದಾಯಿಕ ಶೈಲಿನಲ್ಲಿ ಚಕ್ಕುಲಿ ಹಿಟ್ಟನ್ನು ಮನೆಯಲ್ಲಿ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದಾರೆ. ಹಾಗಿದ್ರೆ ಬನ್ನಿ, ಅಮ್ಮ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರಗಳು. ಇನ್ನೇನು ಹಬ್ಬಗಳ ಸಾಲು ಶುರುವಾಯಿತು. ಶ್ರಾವಣ ಮಾಸ, ಭಾದ್ರಪದ ಮಾಸ, ಅಶ್ವಜ ಮಾಸದಲ್ಲಿ ಒಂದಾಗುತ್ತಲ ಒಂದು ಹಬ್ಬಗಳು ಬರ್ತಾನೇ ಇರತ್ತೆ. ಈಗ ನಾನು ವರಮಹಾಲಕ್ಷ್ಮಿ ಹಬ್ಬ, ಗೋಕುಲಾಷ್ಟಮಿ ಹಬ್ಬ, ಗಣಪತಿ ಹಬ್ಬ, ಹೀಗೆ ಎಲ್ಲಾ ಹಬ್ಬಗಳಿಗೂ ನಾವು ಚಕ್ಲಿನ ಮಾಡೇ ಮಾಡ್ತೀವಿ ಅಲ್ವಾ? ಹಾಗಾದ್ರೆ ನಾವು ಚಕ್ಲಿನ ಹಳ್ಳಿ ಸಂಪ್ರದಾಯದ ಪ್ರಕಾರ ನಮ್ಮೂರಲ್ಲಿ ನಾವು ಹೇಗ್ ಮಾಡ್ತಿದೀವಿ ಅನ್ನೋದನ್ನ ನಮ್ಮ ಅತ್ತೆ, ನಮ್ಮ ಅಜ್ಜಿ ಎಲ್ಲ ಮಾಡ್ತಾ ಇದ್ದಿದ್ ರೀತಿನ ನಿಮ್ಗಿಲ್ಲಿ ತೋರಿಸ್ಕೊಡ್ತಿದ್ದೀನಿ. ಈಗ ಮೊದಲಿಗೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು ಅಕ್ಕಿ, ಉದ್ದಿನ ಬೇಳೆ, ಹೆಸರು ಬೇಳೆ ಮತ್ತು ಸೀಮೆ ಅಕ್ಕಿ. ಇಷ್ಟನ್ನ ತಗೊಂಡಿದ್ದೀನಿ. ಈಗ ನಾನು ಒಂದ್ ಸೇರ್ ಅಕ್ಕಿನ ನಾನು ತಗೋತಾ ಇದ್ದೀನಿ. ಈಗ ಒಂದ್ ಸೇರಿನ ಅಳತೆ ಅಥವಾ ಯಾವುದೇ ಒಂದು ಬಟ್ಲು ಏನ್ ತಗೋತೀವೋ ಅದರಲ್ಲಿ 4 ಅಳತೆ, 1, 2, 3, 4 ಅಳತೆನ ತಗೊಂಡಿದ್ದೀವಿ. ಅದಕ್ಕೆ 4 ಲೋಟ ಅಥವಾ 4 ಪಾವು ಅಕ್ಕಿಗೆ 1.5 ಪಾವು ಉದ್ದಿನ ಬೇಳೆನ ತಗೋತೀವಿ. ಅದು ಯಾವ ಅಳತೆ ತಗೋತೀವೋ ಅದರಲ್ಲಿ 1.5ಯಷ್ಟು ಉದ್ದಿನ ಬೇಳೆನ ತಗೋತೀವಿ. 1, 1.5, ಮತ್ತೆ ಅರ್ಧದಷ್ಟು ಹೆಸರು ಬೇಳೆನ ತಗೋತೀವಿ. ಅರ್ಧದಷ್ಟು ಹೆಸರು ಬೇಳೆನ ತಗೊಂಡು ಈ ಮೂರನ್ನು ಬೇರೆ ಬೇರೆಯಾಗಿ ಸಪರೇಟ್ ಆಗಿ ಚೆನ್ನಾಗಿ ನೀರ್ ಹಾಕಿ ತೊಳಿಬೇಕು. ಈಗ ಒಂದೊಂದನ್ನೇ ನೀರ್ ಹಾಕಿ ಪ್ರತ್ಯೇಕವಾಗಿ ತೊಳೆದು ಅದು ಒಂದು ಚೂರು ನೀರಿಲ್ಲದಂತೆ ಬಸ್ದು ಅದನ್ನ ಬಟ್ಟೆ ಮೇಲೆ ಆರಾಕ್ಬೇಕು. ನಂತರ ಹೆಸರು ಬೇಳೆ, ಉದ್ದಿನ ಬೇಳೆ, ಹಾಗೆ ಅದೇ ರೀತಿ ಅಕ್ಕಿಯನ್ನು ಸಹ ನೀರ್ ಹಾಕಿ ಚೆನ್ನಾಗಿ ಎರಡೆರಡು ಸಲ ಮೂರ್ ಮೂರ್ ಸಲ ತೊಳೆದು ತಿಕ್ಕಿ ತೊಳೆದು ಬಸ್ದು ಆಮೇಲೆ ಅದನ್ನ ಪಂಚೆ ಮೇಲೆ ಆರಾಕ್ಬೇಕು. ಈಗ ಉದ್ದಿನ ಬೇಳೆನೂ ಅಷ್ಟೇ ಚೆನ್ನಾಗಿ 2-3 ಸಲ ನೀರಲ್ಲಿ ತೊಳೆದ್ಬಿಟ್ಟು ನೀರ್ ಬಸ್ದು ಆಮೇಲೆ ಉದ್ದಿನ ಬೇಳೆನ ಹೀಗೆ ಒಣಗೋದಿಕ್ಕೆ ಅಂತ ಬಟ್ಟೆ ಮೇಲೆ ಹರಡ್ತಾ ಇದ್ದೀವಿ. ಉದ್ದೇಶ ಏನಪ್ಪಾ ಅಂತಂದ್ರೆ ಇದು ಹರಡೋದ್ರಿಂದ ಮತ್ತೆ ತೊಳೆದು ಹಾಕೋದ್ರಿಂದ ಉದ್ದಿನ ಬೇಳೆಯಲ್ಲಿ ಪೌಡ್ರ್ ಇರತ್ತೆ, ಬಿಳಿ ಪೌಡ್ರು. ಆ ಪೌಡ್ರ್ ಏನಾಗತ್ತೆ, ನಮ್ಗೆ ಅನಾರೋಗ್ಯಕ್ಕೆ ದಾರಿ ಆಗತ್ತೆ. ಆದ್ರಿಂದ ನಾವು ಅದನ್ನ ಚೆನ್ನಾಗಿ ತೊಳೆದು ಮಾಡಿ ಹಾಕಿದ್ರೆ ಬೆಳ್ಳಗೂ ಬರುತ್ತೆ ಚಕ್ಲಿ, ಮತ್ತೆ ನೋಡಕ್ಕೂ ಚೆನ್ನಾಗಿರುತ್ತೆ, ರುಚಿಯೂ ಚೆನ್ನಾಗಿರತ್ತೆ. ಬೇಳೆನೂ ಸಹ ಚೆನ್ನಾಗಿ ತೊಳೆದು ನೀರ್ ಬಸ್ದು ಈಗ ಅದನ್ನು ಸಹ ನಾವು ಹರಡ್ತಾ ಇದ್ವಿ. ಈ ಮೂರು ವಸ್ತುಗಳನ್ನು ಅಂದ್ರೆ ಅಕ್ಕಿ, ಹೆಸರುಬೇಳೆ, ಉದ್ದಿನಬೇಳೆ ಮೂರನ್ನು ಚೆನ್ನಾಗಿ ತೊಳೆದು ಹರಡಿದ್ರೆ ಅದು ಹೇಗಿರ್ಬೇಕಪ್ಪ ಅಂದ್ರೆ ನಾವು ಹರಡಿರೋದು ತೆಳ್ಳಗ್ ಹರಡ್ಬೇಕು. ತೆಳ್ಳಗ್ ಹರಡಿದ್ರೆ ಬೇಗನೂ ಒಣಗತ್ತೆ. ಈಗ ಅಕ್ಕಿ, ಉದ್ದಿನ ಬೇಳೆ, ಹೆಸರು ಬೇಳೆ ಮೂರನ್ನು ತೆಳ್ಳಗೆ ಆರಾಕಿದೀವಲ್ವಾ, ಇದು ಕನಿಷ್ಠ ಒಂದ್ 4ರಿಂದ 5 ಗಂಟೆಗಳ ಕಾಲ ಆರಿದ್ರೆ ಇದರ ತೇವಾಂಶವೆಲ್ಲ ಹೊಟ್ಟೋಗುತ್ತೆ. ಆಮೇಲೆ ಇದನ್ನ ನಾವು ತಗೊಂಡು ನಿಧಾನಕ್ಕೆ ಒಂದೊಂದಾಗಿ ಹುರಿಬೇಕಾಗತ್ತೆ. ಆರಾಕಿದ್ದಂತ ಅಕ್ಕಿನ ತಂದ್ಕೊಂಡಿದೀನಿ. ಆಮೇಲಿಂದ ಹೆಸರು ಬೇಳೆ ನೋಡಿ ಈ ಹದದಲ್ಲಿ ಒಣಗಿರತ್ತೆ. ಆಮೇಲೆ ಹೆಸರು ಬೇಳೆ, ಉದ್ದಿನ ಬೇಳೆ, ಅಕ್ಕಿ ಮೂರು ಒಣಗಿರೋದನ್ನ ತಗೊಂಡ್ಬಂದು ಸ್ಟೌವ್ ಹಚ್ಚಿ ಬಾಣ್ಲೆನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಬಹುಶಃ ನಿಮ್ಗೆ ಗೊತ್ತಾಗ್ತಿದೆ, ಈಗ ಬಾಣ್ಲೆ ಬಿಸಿ ಆಗಿದೆ, ಒಂಚೂರು ಹಬೆನೂ ಬರ್ತಾ ಇದೆ. ಸಂದರ್ಭದಲ್ಲಿ ನಾನು ಹೆಸರು ಬೇಳೆಯನ್ನ ಬಾಣ್ಲೆಗೆ ಹಾಕ್ಬಿಟ್ಟು ಹುರಿಯಕ್ಕೆ ಶುರು ಮಾಡ್ತೀನಿ. ಹೀಗೆ ಸಣ್ಣ ಉರಿಲಿ ಹೆಸರು ಬೇಳೆನ ಹುರ್ಕೋಬೇಕು. ಹೆಸರು ಬೇಳೆ ಹುರಿತಾ ಹುರಿತಾ ಅದು ಸೈಜು ಸ್ವಲ್ಪ ಚಿಕ್ಕದಾಗ್ತಾ ಇದೆ, ಮತ್ತೆ ಅದರ ಬಣ್ಣನೂ ಬದಲಾಗ್ತಾ ಇದೆ, ಜೊತೆಗೆ ಅದರ ಪರಿಮಳನೂ ಬರ್ತಾ ಇದೆ. ಹುರಿದ್ರೆ ಹೆಸರು ಬೇಳೆ ಘಮ್ ಅಂತ ಎಷ್ಟು ಚೆನ್ನಾಗಿ ಅದರ ಪರಿಮಳ ಬರ್ತಿದೆ ಅಂತಂದ್ರೆ ನೋಡಿ, ಹೀಗೆ ಒಂದು ಚೂರು ಕೈ ಬಿಡದಂಗೆ ಒಂದೇ ಸಮನೆ ಹೀಗೆ ಹುರಿತಾ ಇರ್ಬೇಕು. ಇಲ್ಲ ಅಂದ್ರೆ ಸೀದೋಗ್ಬಿಡುತ್ತೆ. ಸೀಯೋದಿಕ್ಕೆ ಬಿಡಬಾರ್ದು. ಹೊಂಬಣ್ಣ ಬರುವ ತನಕ ಇದನ್ನ ಚೆನ್ನಾಗಿ ಹುರಿಬೇಕು. ನೋಡಿ, ಒಳ್ಳೆ ಹೊಂಬಣ್ಣ ಬಂದಿದೆ. ಹುರಿದು ಬೇರೆ ಒಂದು ಪಾತ್ರೆಗೆ ಹಾಕೊಂಡಿದ್ದೀನಿ. ಈಗ ಉದ್ದಿನ ಬೇಳೆನ ಬಾಂಡೆಗೆ ಹಾಕೊಂಡು ಹುರಿಯಕ್ ಶುರು ಮಾಡಿದೀನಿ. ಕಾಣ್ತಿದೆ ಅನ್ಸತ್ತೆ ಉದ್ದಿನ ಬೇಳೆ. ಇದು ಸಹ ಒಂದಕ್ಕೊಂದು ಅಂಟದಂಗೆ ಚೆನ್ನಾಗಿ ಬಿಟ್ಕೊಂಡು ಇದುವೇ ಹೊಂಬಣ್ಣ ಬರುವ ತನಕ ಹುರಿಬೇಕು. ಒಂದು ಚೂರು ನೀರಿನಂಶ ಇದ್ರಲ್ಲಿಲ್ಲ, ಉದ್ದಿನ ಬೇಳೆನುವೆ ಹೊಂಬಣ್ಣಕ್ಕೆ ತಿರುಗಿದೆ. ಈ ಹದಕ್ ಬಂದಾಗ ನಾವು ಹುರಿದಿರೋದನ್ನ ನಿಲ್ಲಿಸ್ಬಿಟ್ಟು ಈ ಬೇಳೆನ ಪಾತ್ರೆಗೆ ಹಾಕೋಬೇಕು. ನೋಡಿ, ಸಾಕು, ಹೆಚ್ಚಿಗೆ ಏನು ಹುರಿಯೋ ಅವಶ್ಯಕತೆ ಇಲ್ಲ. ಇದನ್ನ ಒಂದ್ 4 ಸಲ ಉಗುರು ಬೆಚ್ಚಗೆ ಹುರ್ಕೊಂಡು ಇದನ್ನ ತೆಕ್ಕೊಂಡ್ರೆ ಬಹುಶಃ ಒಣಗಿರೋದು ಬಾಣ್ಲೆಗೆ ಹಾಕ್ತಿದ್ದಾಗ್ಲೇ ಗೊತ್ತಾಗ್ತಾ ಇದೆ ಅಕ್ಕಿ ಎಷ್ಟು ಒಣಗಿದೆ ಅಂತ. ಈಗ ಹುರಿತಾ ಇದ್ವಿ. ಇದು ಹೊಂಬಣ್ಣಕ್ಕೆ ಹುರಿಬಾರ್ದು ಅಕ್ಕಿನ, ಇದು ಹಿಡಿ ಬೆಚ್ಚಗೆ ಹುರಿಬೇಕಂದ್ರೆ ಹುರಿತಾ ಇದ್ರೆ ಅಕ್ಕಿನ ಕಡೆ ಕೈಲಿ ಹಿಂಗ್ ತಗೊಂಡ್ ಹಿಡ್ದಾಗ ಕೈಲಿ ತಡ್ಕೋಬೇಕಾ ಬಿಸಿ, ಅಷ್ಟ್ ಬಿಸಿ ಆದ್ರೆ ಮಾತ್ರ ಸಾಕು, ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ. ಈ ಹುರಿದ ಅಕ್ಕಿಗೆ ಒಂಚೂರು ವೈಟ್ ವೈಟ್ ಬರ್ತಿದೆ ನೋಡಿ, ಅಂದ್ರೆ ಪುರಿ ತರ ಆಗ್ತಾ ಇದೆ ಅಕ್ಕಿ.
ನೋಡಿದ್ರಲ್ಲ, ಎಲ್ಲಾನು ಹುರಿದಿರೋದನ್ನ ಹೀಗೆ ಒಟ್ಟಿಗೆ ಹಾಕಿ ಚೆನ್ನಾಗಿ ಕೂಟಿ ನಂತರ ಇದನ್ನ ಒಂದು ಬಟ್ಟೆ ಮೇಲೆ ಆರಾಕ್ಬೇಕು. ಯಾಕೆ ಅಂತಂದ್ರೆ ಇದು ಆರಾಕ್ತೆ ಹಾಗೆ ಇಟ್ಬಿಟ್ರೆ ಬೆವ್ತ್ಬಿಟ್ಟು ಹಿಟ್ಟು ಒಂಥರ ಒದ್ದೊದ್ದೇ ಆಗ್ಬಿಡುತ್ತೆ. ಹಾಗಾಗಿ ಇದನ್ನ ಚೆನ್ನಾಗಿ ತೆಳ್ಳಗೆ ಆರಾಕ್ಬಿಟ್ಟು ಆರಿದ ನಂತರ ಇದನ್ನ ಮಿಲ್ ಮಾಡಿಸ್ಬೇಕು. ಆವಾಗ ಹಿಟ್ಟು ಮಾಡಿದ್ರೆ ಹಿಟ್ಟು ಚೆನ್ನಾಗತ್ತೆ. ಬೇಕಾದ್ರೆ ನೀವು ಮನೆಯಲ್ಲಿ ಬೀಸೋಕಲ್ಲಿದ್ರೆ ಬೀಸೋಕಲ್ಲಲ್ಲಿ ಬೀಸ್ಕೋಬೋದು, ಇಲ್ಲ ಮಿಲ್ಲಿಗೆ ತಗೊಂಡು ಹೋಗಿ ಮಿಲ್ಲಲ್ಲಿ ಹಿಟ್ಟು ಮಾಡಿಸ್ಕೊಂಡು ತರ್ಬೋದು. ತುಂಬಾ ಚೆನ್ನಾಗಾಗತ್ತೆ, ಗರ್ಗರಿಯಾಗತ್ತೆ, ಒಳ್ಳೆ ರುಚಿಯಾದ ಚಕ್ಲಿ ಆಗತ್ತೆ ಇದು ಅಂತ ಹೇಳ್ತಾ ಈಗ ಈ ಹಿಟ್ಟು ಮಾಡಿಸಿದ ಮೇಲೆ ಚಕ್ಲಿ ಮಾಡೋ ವಿಧಾನನ ತೋರಿಸ್ಕೊಂಡು. ಈ ಹಿಂದೆ ನಿಮ್ಗೆ ತಿಳಿಸ್ದಾಗೆ ಎಲ್ಲ ಹುರಿದಿರೋ ಅಕ್ಕಿ, ಉದ್ದಿನ ಬೇಳೆ, ಹೆಸರು ಬೇಳೆನ ಮಿಲ್ ಮಾಡಿಸಿ ತಂದಿದ್ದೀನಿ ನೋಡಿ. ಮಿಲ್ ಮಾಡಿಸಿ ಎಷ್ಟು ಸಣ್ಣಗೆ ನುಣ್ಣಗಾಗೋ ಹಾಗೆ ಹಿಟ್ಟು ಮಾಡಿಸ್ಕೊಂಬಂದಿರೋದನ್ನ ಈಗ ನಾವು ಇದನ್ನ ಒಂದ್ರಾಡಿರಿ. ಚೆನ್ನಾಗಿ ಒಂದ್ರಾಡ್ದಾಗ ಏನಾಗತ್ತೆ ಅಂದ್ರೆ ಪೂರ್ತಿ ಒಂದ್ ಕಲ್ಲು ಗಿಲ್ಲು ತಂತಿ ಗಿಂತಿ ಮಿಲ್ಗೆ ಹಾಕಿದಾಗ ಏನಾದ್ರೂ ಒಂದ್ ಬರುತ್ತಲ್ವಾ ನೋಡಿ. ಒಂದ್ರಾಡಿದ್ರೆ ಏನೂ ಇಲ್ದಂಗೆ ನೀಟಾಗಿ ಇರತ್ತೆ. ಈಗ ಒಂದ್ರಾಡಿದ್ರಾಗ ಎರಡು ತರ ಬೆನಿಫಿಟ್ ಆಗತ್ತೆ. ಒಂದು, ಆ ಬಿಸಿ ಅಂಶನೂ ಸಹ ಹೋಗಿ ತಣ್ಣಗ ಆಗೋ ತನಕನೂ ಆರಾಕಿ ಒಂದ್ರಾಡಿರೋ ಹಿಟ್ಟನ್ನ ತೆಗೆದು ಒಂದ್ ಡಬ್ಬಕ್ಕೆ ತುಂಬಿಟ್ಕೋತೀವಿ. ತುಂಬಿಟ್ಕೊಂಡು ಒಂದ್ 8 ದಿನ, ಕಡೇ ಪಕ್ಷ ಒಂದ್ 8 ದಿನನಾದ್ರೂ ಈ ಹಿಟ್ಟು ಮಾಗಬೇಕು. ಮಾಗಿದ್ರೆ ಚಕ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಚೆನ್ನಾಗಿ ಆರಿ ಒಣಗಿರೋ ಹಿಟ್ಟನ್ನ ನಾವು ಡಬ್ಬಕ್ಕೆ ತುಂಬಿಟ್ಬಿಟ್ಟು ಒಂದ್ 8 ದಿನ ಮಾಗಕ್ ಬಿಟ್ಟು ಆಮೇಲೆ ಚಕ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಾಗತ್ತೆ ಚಕ್ಲಿ. ನಾನು ನಿಮ್ಗೆ ಈ ಚಕ್ಲಿ ಮಾಡೋ ವಿಧಾನ ಹೇಗೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿಯವರೆಗೂ ವೆಜ್ ಊಟ ತಿಂಡಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಸಾಂಪ್ರದಾಯಿಕ ಶೈಲಿನಲ್ಲಿ ಚಕ್ಕುಲಿ ಹಿಟ್ಟನ್ನು ಮನೆಯಲ್ಲಿ ಹೇಗೆ ಮಾಡಿಕೊಳ್ಳೋದು ಅಂತ ಅಮ್ಮ ತೋರಿಸ್ಕೊಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೊಂದೊಳ್ಳೆ ರೆಸಿಪಿ ಜೊತೆ ಮತ್ತೆ ಸಿಗ್ತೀವಿ ಅಂತ ಹೇಳ್ತಾ ಅಲ್ಲಿ ತನಕ ನಾನು ಶ್ರುತಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you for watching Veg Oota Thindi YouTube channel. Stay tuned.